ಇದರಲ್ಲಿ ಎರಡು ವಿಷಯ ಇದೆ. ಒಂದು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ನಾವು ದೇವರನ್ನು ಕರಿತೇವೆ. ಹಾಗಾದರೆ ಎಷ್ಟು ಬ್ರಹ್ಮಾಂಡ ಇರಬೇಕು? ಅಖಿಲಾಂಡ ಕೋಟಿ ಅಂದರೆ ಕೋಟಿ ಕೋಟಿ ಬ್ರಹ್ಮಾಂಡಗಳಿರಬೇಕು ಅಂತ. ಇನ್ನೊಂದುಂಟು, ಈ ಚತುರ್ಮುಖ ಬ್ರಹ್ಮನ ಮೂಗಿನಿಂದ ವರಾಹದೇವನ ಆವಿರ್ಭಾವ ಆಗ್ತದೆ. ಆ ವರಾಹ ಉದದಿಗೆ ಬಿದ್ದವ ಬೆಳೀತಾನೆ. ಎಷ್ಟು ದೊಡ್ಡ ಶರೀರವನ್ನು ವರಾಹದೇವ ತಾನು ಹೊಂದುತ್ತಾನೆ ಅಂದರೆ, ವರಾಹದೇಹನ ದೇವನ ಒಂದು ರೂ ರೋಮಕೂಪದಲ್ಲಿ ಒಂದು ಏಳೆಂಟು ಬ್ರಹ್ಮಾಂಡಗಳನ್ನು ಹುದುಗಿಸಬಹುದಂತೆ. ರೋಮಕೂಪ ಅಂದ್ರೇನು? ರೋಮದಲ್ಲಿ ಒಂದು ಜಾಗ ಇದೆ, ಅಲ್ಲಿ ಸೂಜಿ ಹಾಕ್ಲಿಕ್ಕೂ ಜಾಗ ಇರೋಲ್ಲ ನಮಗೆ. ಇದೇ ದೊಡ್ಡದಾಗಿ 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 ಭೂತ ಕನ್ನಡಿ ಇಟ್ಟರೆ ಅಲ್ಲೊಂದು ಕಾಣಿಸುತ್ತೆ, ಸ್ವಲ್ಪ ಜಾಗ ಕಾಣಿಸುತ್ತೆ. ಅದಕ್ಕೆ ರೋಮಕೂಪ ಅಂತ ಹೆಸರು. ಬೆವರು ಬರುವುದು ಆ ಆ ತೂತಿನಿಂದ ಬೆವರು ಬರುವುದು, ಅದು ರೋಮಕೂಪ. ಆ ರೋಮಕೂಪ ಅಂದರೆ ಶರೀರದಲ್ಲಿರುವ ಅತ್ಯಂತ ಪುಟ್ಟ ಒಂದು ತೂತು ಅಂತ ಅರ್ಥ. ಅದರಲ್ಲಿ ಒಂದೊಂದನ್ನು ತುಂಬಿಸಬೇಕಾದ್ರೆ, ಕೆಲವು ಈ ಕೊಳವೆಗಳನ್ನು ತುಂಬಿಸುವುದಕ್ಕೆ ಬಟ್ಟೆ ಗಿಟ್ಟೆ ಎಲ್ಲ ಎಷ್ಟು ತುಂಬಿದ್ರೂ ಸಾಕಾಗುದಿಲ್ಲ. ಹಾಗೆ ಇದನ್ನು ತುಂಬಿಸಬೇಕಾದ್ರೆ ಕಲ್ಲಿಡುವುದಲ್ಲ, ಬ್ರಹ್ಮಾಂಡಗಳನ್ನು ಇಡುವುದು. ಎಷ್ಟೊಂದು ಹತ್ತಿಪ್ಪತ್ತು ಬ್ರಹ್ಮಾಂಡ ಇಟ್ಟರೆ ಆವಾಗ ಒಂದೊಂದು ರೋಮಕೂಪ ತುಂಬುತ್ತೆ. ಬ್ರಹ್ಮಾಂಡ ಎಷ್ಟು ದೊಡ್ಡದು, ಅಂಥದ್ದು ಇವನ ಶರೀರದಲ್ಲಿ ಒಂದು ರೋಮಕೂಪದಲ್ಲಿ ಬ್ರಹ್ಮಾಂಡವನ್ನು ತುಂಬಿಸಬಹುದು ಅಂತ ಹೇಳಿದರೆ ಅವನ ಶರೀರ ಎಷ್ಟು ದೊಡ್ಡದು. ಹೀಗೊಂದು ವರ್ಣನೆ ವರಾಹ ಪುರಾಣದಲ್ಲಿದೆ. ಹಾಗಾದರೆ ಬ್ರಹ್ಮಾಂಡಗಳು ಅಷ್ಟೋ ಅಂತ ಒಂದು ಪ್ರಶ್ನೆ ಬಂತು. ಅದಕ್ಕೆ ಶ್ರೀಮನ್ ಮಧ್ವಾಚಾರ್ಯರು ಉಚ್ಚರಿಸ್ತಾರೆ, ಉದ ಹೇಳ್ತಾರೆ, ಬ್ರಹ್ಮಾಂಡ ಒಂದೇ, ಏಕಕಾಲದಲ್ಲಿ ಬ್ರಹ್ಮಾಂಡ ಒಂದೇ ಸೃಷ್ಟಿಸಲ್ಪಡುವುದು, ಅನೇಕ ಬ್ರಹ್ಮಾಂಡಗಳನ್ನು ಭಗವಂತ ಸೃಷ್ಟಿಸುವುದಿಲ್ಲ. ಹಾಗಾದರೆ ಅನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಯಾಕೆ ಕರಿತೇವೆ? ಇಲ್ಲಿಯ ತನಕ ಎಷ್ಟು ಬ್ರಹ್ಮಾಂಡ ಆಗಿ ಹೋಗಿದೆ ಅಂತ ಲೆಕ್ಕ ಇಲ್ಲ ನಮಗೆ. ಭಿನ್ನ ಕಾಲಾಪನ್ನವಾದ ಅನಂತ ಕೋಟಿ ಬ್ರಹ್ಮಾಂಡಗಳುಂಟಲ್ವ, ಅದಕ್ಕೆಲ್ಲ ಅವನೊಬ್ಬನೇ ನಾಯಕ. ಅಂದ್ರೆ ಈ ಬ್ರಹ್ಮಾಂಡ ಹೋಗ್ತದೆ ಬರ್ತದೆ, ಆದರೆ ಆ ನಾಯಕ ಮಾತ್ರ ಅವನೇ ಅಷ್ಟೆಲ್ಲ ಬ್ರಹ್ಮಾಂಡಗಳಿಗೂ ನಾಯಕ. ಈ ಅರ್ಥದಲ್ಲೇ ಹೊರತು ಬ್ರಹ್ಮಾಂಡಗಳು ಅನೇಕ ಇಲ್ಲ. ಸರಿ, ನಮ್ಮ ವರಾಹದೇವರ ರೋಮಕೂಪದಲ್ಲಿ ಅನೇಕ ಬ್ರಹ್ಮಾಂಡವನ್ನು ಹುದುಗಿಸಬಹುದು ಅಂತ ಮಾತುಂಟಲ್ವಾ? ಅಂದ್ರೆ ಅದು ಅಷ್ಟು ದೊಡ್ಡದು ಅಂತ ಅರ್ಥವೇ ಹೊರತು ನಿಮಗೆ ಅಷ್ಟು ಬ್ರಹ್ಮಾಂಡ ಉಂಟು ಅಂತ ಅರ್ಥ ಅಲ್ಲ. ಇನ್ನೊಂದು ಪ್ರಶ್ನೆ ಮಾಡ್ತಾರೆ ವಾದಿರಾಜರು, ಅಲ್ಲ ಹಾಗಾದರೆ ನಮ್ಮ ಇವನಿದ್ದಾನಲ್ಲ ಚಿಕ್ಕ ಮಗ ಕೃಷ್ಣ, ಅವನು ಬಾಯಿಯಲ್ಲಿ ಬ್ರಹ್ಮಾಂಡ ತೋರಿಸಿದ್ದೆಲ್ಲ ಉಂಟಲ್ಲ, ಆದರೆ ತುಂಬ ಬ್ರಹ್ಮಾಂಡಗಳಿರಬೇಕು, ಇಲ್ಲದೆ ಹೋದರೆ ಬಾಯಿಯಲ್ಲಿ ತೋರಿಸುವುದು ಹೇಗೆ? ಅಂದರೆ ಆ ಪುಟ್ಟ ಮಗ ಅವನೀ ಬ್ರಹ್ಮಾಂಡದ ಹೊರಗೆ ತುಂಬಿದ ಅಂತರ್ ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಈ ಬ್ರಹ್ಮಾಂಡದ ಹೊರಗೆ ತುಂಬಿದಂತಹ ಭಗವಂತನೇ ನಾನಿದ್ದೇನೆ ಅನ್ನೋದನ್ನು ತೋರಿಸುವುದಕ್ಕೆ ಇದೇ ಬ್ರಹ್ಮಾಂಡದ ಹೊರಗೆ ಬಾಯಿ ದೊಡ್ಡದು ಮಾಡಿದ್ದೇ ಹೊರತು ತನ್ನ ಬಾಯಿಯಲ್ಲಿ ಇನ್ನೊಂದು ಬ್ರಹ್ಮಾಂಡ ತೋರಿಸಿದ್ದಲ್ಲ. ಮಾಯೆ ಅಲ್ಲಿ ಅಲ್ಲಿ ಅದೇ ಶಬ್ದ ಬರ್ತದೆ ಭಾಗವತದಲ್ಲಿ, ಮಮ ಮಾಯಾ ದುರತ್ಯಯ ಅಂತ ಗೀತೆಯಲ್ಲಿ ಹೇಳಿದ ಹಾಗೆ. ಇವಳು ಇವನ ಆಮೇಲೆ ಒಂದು ಬಾಯಿ ಮುಚ್ಚಿದ ಮೇಲೆ ಒಂದು ನಕ್ಕಂತೆ, ನಕ್ಕಾಗ ಅವಳು ಮತ್ತೆ ಆ ತಾನು ತಾನು ನೋಡುವುದಕ್ಕೆ ದೇವರು ಕೊಟ್ಟಿದ್ದ ಶಕ್ತಿಯನ್ನು ಕಳ್ಕೊಂಡು ಬ್ರಹ್ಮಾಂಡವನ್ನು ಕಾಣುವ ಶಕ್ತಿಯನ್ನು ಕಳ್ಕೊಂಡು ಬಿಟ್ಲು. ಅಷ್ಟೇ ಅಲ್ಲ, ಈ ಕೃಷ್ಣ ದೇವರು ಅಂತ ಕಾಣುವ ಶಕ್ತಿಯನ್ನು ಕಳ್ಕೊಂಡ್ಲು ಯಶೋದೆ ಅಂತ. ಹಾಗಾಗಿ ಬ್ರಹ್ಮಾಂಡ ಬೇರೆ ಬೇರೆ ಬಾಯಿಯಲ್ಲಿ ಸೃಷ್ಟಿ ಮಾಡುವುದು, ಇದು ಮಾಡುವುದು ಇತ್ಯಾದಿಗಳಿಲ್ಲ. ಇದ್ದ ಬ್ರಹ್ಮಾಂಡವನ್ನೇ ಅವನ ಬಾಯಿಯಲ್ಲಿ ತೋರಿಸುವುದು ಅಂತ ಹೀಗೆ ವ್ಯಾಖ್ಯಾನಿಸಿ ಅನೇಕ ಬ್ರಹ್ಮಾಂಡಗಳು ಏಕಕಾಲದಲ್ಲಿ ಇಲ್ಲ ಅನ್ನುವುದನ್ನು ಶಾಸ್ತ್ರ ಸಿದ್ಧಾಂತ ತೀರ್ಮಾನಿಸಿದೆ.